ಕುಮಾರವ್ಯಾಸ ಭಾರತ ಕರ್ನಾಟಕ ಕಥಾಮಂಜರಿ ಪೀಠಿಕಾ ಸಂಧಿಯ ಪದ್ಯ ಮೂರು. ಈ ಪದ್ಯಕ್ಕೆ ಭೈರವಿ ರಾಗವನ್ನು ಅಳವಡಿಸಲಾಗಿದೆ. ಈ ರಾಗದ ಜನಪ್ರಿಯ ಕೀರ್ತನೆ
ಬಾಲ ಗೋಪಾಲ ಪಾಗಾಲಯ ಆಶು ಮಾಂ ಬಾಲ ಗೋಪಾಲ ಪಾಗಾಲಯ ಆಶು ಮಾಂ.
ಈ ಭೈರವಿ ರಾಗದ ಆರೋಹಣ ಅವರೋಹಣ ಹೀಗಿದೆ.
ಸ ಗ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸ ಗ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಸ ಗ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ.
ಪೂರ್ವಾರ್ಧ ಭಾಗ. ಮೊದಲು ಸ್ವರ ಸಂಚಾರವನ್ನು ಹಾಡಿ ನಂತರ ಅದಕ್ಕೆ ತಕ್ಕಂತೆ ಸಾಹಿತ್ಯವನ್ನು ಹಾಡುತ್ತೇನೆ. ಧನಿ ಸರಿ ಸ ಸಾ ಸ ಸ ಸ ವರಮಣಿಗಳಿಂದೆಸೆವ ಸಾ ನಿರಿ ಸ ನೀ ದಪ್ಪ ಮೌಳಿಯ ಮಾಪದ ನೀ ಸ ಸ ಸರಸಿ ಜಾಳಿಯ
ಗರಿ ಸ ಸ ಸ ಸ ಕಿರಣದೋಳಿಯ ಧನಿ ಸರಿಸ ವಿರಚಿಸಿದ ಸಾ ಸಾ ಸ ಸಿಂಧೂರ ಸಾರಿಣಿ ಬಾಳದಿ ಮಾಪದ ಕುಣಿವ ಧನಿ ಸರಿ ಸ ಸ ಕುಂತಳದ.
ಈಗ ಪೂರ್ವಾರ್ಧ ಭಾಗದ ಸಾಹಿತ್ಯವನ್ನು ಮಾತ್ರ ಹಾಡುತ್ತೇನೆ.
ವರಮಣಿಗಳಿಂದೆಸವ ಮೌಳಿಯ ಸರಸಿ ಜಾಳಿಯ ಕಿರಣದೋಳಿಯ ವಿರಚಿಸಿದ ಸಿಂಧೂರ ಬಾಳದೆ ಕುಣಿವ ಕುಂತಳದ.
ಪದ್ಯ ಮೂರರ ಉತ್ತರಾರ್ಧ. ಮೊದಲು ಸ್ವರ ಸಂಚಾರವನ್ನು ಹಾಡಿ ನಂತರ ಸಾಹಿತ್ಯವನ್ನು ಹಾಡುತ್ತೇನೆ.
ರಿಗಮರಿ ಕರಿನಿಭಾ ಗರಿ ಸ ಸ ಸ ಕೃತಿಯ ನಿಪ ಸಸರಿಣಿ ವದನದ ಗರಿ ಸ ಸ ಸ ಸ ಕರದ ಪಾಶದ ಧನಿ ಸ ಸ ಸ ಮೋದಕದ ಸಾರಿ ಸ ಸ ವಿಸ್ತರದ ಸ ಸ ಸ ಸಾರಿ ಸ ಸ ನಿ ಗಣಪತಿ ಧನಿ ಸ ಪ ದ ಬ ಬ ಮಾಡೆ ಮಗೆ ಮಾಪಾದ ನಿರ್ವಿಘ್ನ ಧನಿ ಸಾರಿ ಸ ಧನಿ ಸ ದಾಯಕ.
ಈಗ ಉತ್ತರಾರ್ಧದ ಸಾಹಿತ್ಯವನ್ನು ಮಾತ್ರ ಹಾಡುತ್ತೇನೆ.
ಕರಿನಿಭಾಕೃತಿಯ ನಿಪ ವದನದ ಕರದ ಪಾಶದ ಮೋದಕದ ವಿಸ್ತರದ ಗಣಪತಿ ಮಾಡೆಮಗೆ ನಿರ್ವಿಘ್ನ ದಾಯಕವ.
ಕುಮಾರವ್ಯಾಸ ಭಾರತ ಕರ್ನಾಟಕ ಕಥಾಮಂಜರಿ ಆದಿಪರ್ವದ ಪೀಠಿಕಾ ಸಂಧಿ ಪದ್ಯ ನಾಲ್ಕು. ಈ ಪದ್ಯಕ್ಕೆ ಕಾಂಭೋಜಿ ರಾಗವನ್ನು ಅಳವಡಿಸಲಾಗಿದೆ. ಈ ರಾಗದ ಜನಪ್ರಿಯ ದೇವರ ನಾಮ
ಕೃಷ್ಣ ಮೂರ್ತಿ ಕಣ್ಣ ಮುಂದೆಯೇ ನಿಂತಿದಂತಿದೆ. ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ.
ಈ ರಾಗದ ಆರೋಹಣ ಅವರೋಹಣ ಹೀಗಿದೆ.
ಸರಿ ಗ ಮ ಪ ದ ಸ ಸಾ ನಿ ದ ಪ ಮ ಗ ರೇ ಸ ಸ ರಿ ಗ ಮ ಪ ದ ಸ ಸಾ ನಿ ದ ಪ ಮ ಗ ರೇ ಸ.
ಪದ್ಯ ನಾಲ್ಕರ ಪೂರ್ವಾರ್ಧ ಭಾಗ. ಮೊದಲು ಸ್ವರ ಸಂಚಾರವನ್ನು ಹಾಡಿ ನಂತರ ಸಾಹಿತ್ಯವನ್ನು ಹಾಡುತ್ತೇನೆ.
ಪದ ಸ ಸ ಸ ಗಜಮುಖನೇ ಪದ ಸ ಮೆರವ ಸಾ ಸ ಸ ಸ ಏಕದಂತ ಸ ನಿ ರೇ ಸ ನಿ ಧ ಪ ನೇ ಸಾ ಸ ಸ ಸ ಸ ನಿ ರೇ ಸ ನಿ ಧ ಪ ಏಕದಂತನೇ ನಿಧ ಪ ಪ ಪ ಪ ನಿಜ ಗುಣಾನ್ವಿತ ಪ ಪ ಪ ಪ ಪ ಪದಮಾಗ ಪರಶುಧಾರ ನೇ ಪ ಪ ಪ ಪ ಪ ಪದಮಾಗ ಪರಶುಧಾರನೇ ಪದ ಸ ಸ ಸ ರಜತಗಿರಿ ಸ ಸ ಸ ಸ ಗೊಡೆಯನ ದಸ ಸರಿ ಗ ಮ ಗರಿ ಸ ಕುಮಾರನೇ ದರಿಸ ನೀದಪ್ಪ ವಿದ್ಯೆವಾರಿಧಿ ಪದ ಸ ಏ ಏ ದರಿಸ ನೀದವ ಪದ ಸ ವಿದ್ಯೆವಾರಿಧಿಯೇ
ಈಗ ಪೂರ್ವಾರ್ಧ ಭಾಗದ ಸಾಹಿತ್ಯವನ್ನು ಮಾತ್ರ ಹಾಡಿ ತೋರಿಸುತ್ತೇನೆ.
ಗಜಮುಖನೇ ಮೆರೆವ ಏಕದಂತನೇ ನಿಜ ಗುಣಾನ್ವಿತ ಪರಶುಧಾರನೇ ರಜತಗಿರಿಗೊಡೆಯನ ಕುಮಾರನೇ ವಿದ್ಯೆವಾರಿಧಿಯೇ.
ಉತ್ತರಾರ್ಧ ಭಾಗ ಮೊದಲು ಸ್ವರ ಸಂಚಾರವನ್ನು ಹಾಡಿ ಅದರ ಕೆಳಗೆ ಬರೆದಿರುವ ಸಾಹಿತ್ಯವನ್ನು ಹಾಡುತ್ತೇನೆ.
ದನಿದ ಅಜನು ನಿದ ಹರಿ ದ ನಿದ ಮಗ ಮಪ್ಪ ದನಿದ ರುದ್ರಾದಿಗಳು ದಾನಿದ ಮಗ ಮಪ ದನಿದ ರುದ್ರಾದಿಗಳು ದಪ ನೆರೆ ದಸ ಸ ಸ ಸ ಸ ಭಜಿಸುತಿಗರು ಸನಿದ ಪದ ಓ ದ ಸ ಸ ಸ ಸ ಸ ಸನಿದ ಪದ ಭಜಿಸುತಿಗರು ಪಾದಸ ನಿನ್ನನು ದಸ ಸ ಸ ಸ ರಿ ಸ ನಿ ದ ಪ ಅನವರತ ಪದಸ ತ್ರಿಜಗ ರಿಗ ಮಗ ವಂದಿತ ಮಗ ಮಗರಿ ಸರಿಗ ಗಣಪ ಸರಿಗ ಮಗರಿ ಸ ಸ ಮಾಳ್ಪುದು ನಿದಪ್ಪ ಮತಿಗೆ ಪಾಪ ಮಂಗಳ ಪದಮಾಗ ಪದ ಸ ವಾ ಆ ಪಾಪ ಪದಮಗ ಪದ ಸ ಮಂಗಳವ ಆ.
ಈಗ ಉತ್ತರಾರ್ಧ ಭಾಗದ ಬರೀ ಸಾಹಿತ್ಯವನ್ನು ಹಾಡುತ್ತೇನೆ.
ಅಜನು ಹರಿ ರುದ್ರಾದಿಗಳು ನೆರೆ ಭಜಿಸುತಿಗರು ನಿನ್ನನ್ನು ಅನವರತ ತ್ರಿಜಗವಂದಿತ ಗಣಪ ಮಾಳ್ಪುದು ಮದಿಗೆ ಮಂಗಳವಾ. ಆ.